ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Pavanishivaraj. ಮೊದಲನೆಯದಾಗಿ ಇವತ್ತು ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬ್ರಹ್ಮಚಾರಿಣಿ ದೇವಿಗೆ ಕೆಂಪು ಕಲರು, ಹಾಗೆ ನಾನಿವತ್ತು ಮಾಡುವಂಥ ಸ್ವೀಟ್ ರೆಸಿಪಿ ಕೆಂಪು ಕಲರ್ದಾಗಿರುತ್ತೆ. ನಾನು ತೋರಿಸ್ಕೊಡುವಂಥ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಬಾಂಬೆ ಹಲ್ವಾ. ಬಾಂಬೆ ಹಲ್ವಾ ಮಾಡಲು ಬೇಕಾಗುವ ಸಾಮಗ್ರಿಗಳು ಹಾಗೂ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಬಾಂಬೆ ಹಲ್ವಾ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪಷ್ಟು ಕಾರ್ನ್ಫ್ಲವರ್, ಒಂದು ಕಪ್ಪಷ್ಟು ಸಕ್ಕರೆ, ಫುಡ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ, ರೆಡ್ ಕಲರು ಅಂದರೆ ಕೆಂಪು ಕಲರು, ಗೋಡಂಬಿ ಮತ್ತು ತುಪ್ಪ ತಗೊಂಡಿದ್ದೀನಿ. ಈಗ ಮಾಡುವ ವಿಧಾನ, ಒಂದು ಪ್ಯಾನನ್ನು ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಅದು ಬಿಸಿಯಾದ ನಂತರ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಿಹಿ ಕಮ್ಮಿ ತಿನ್ನೋರು ಸ್ವಲ್ಪ ಕಮ್ಮಿ ಮಾ ಸ್ವಲ್ಪ ಪ್ರಮಾಣ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಹೆಚ್ಚಾದರೂ ನಡೆಯುತ್ತೆ. ಸಕ್ಕರೆಗೆ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸಕ್ಕರೆನ ಕರಗಿಸೋಣ. ಜಸ್ಟ್ ಸಕ್ಕರೆ ಕರಗಿದರೆ ಸಾಕು, ಯಾವುದೇ ತರಹದ ಒಂದೆಳೆ ಎರಡೆಳೆ ಪಾಕ ಬರೋ ಬರೋ ಅವಶ್ಯಕತೆ ಏನೂ ಇಲ್ಲ. ಮತ್ತೊಂದು ಕಡೆ ಸಕ್ಕರೆನ ಕರಗೋದಕ್ಕೆ ಬಿಟ್ಟು ಮತ್ತೊಂದು ಕಡೆ ಒಂದು ಬೌಲ್ಗೆ ಕಾರ್ನ್ಫ್ಲವರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಗಂಟಿಲ್ಲದಿರೋ ಹಾಗೆ ಕಲಿಸ್ಕೋಬೇಕಾಗತ್ತೆ. ಒಂದು ಕೂಡ ಗಂಟಿರಬಾರ್ದು ಇದರಲ್ಲಿ. ನೋಡಿ, ಸಕ್ಕರೆ ಕೂಡ ಆಲ್ಮೋಸ್ಟ್ ಕರಗಿದೆ. ಇನ್ನೊಂದು ಸ್ವಲ್ಪ ಕರಗಿದ ಮೇಲೆ ಇದಕ್ಕೆ ನೀವು ಬೇಕಿದ್ದರೆ ಏಲಕ್ಕಿ ಕೂಡ ಹಾಕ್ಕೋಬೋದು, ಬಟ್ ಅದರ ಫ್ಲೇವರ್ ಇಷ್ಟಪಡದೇ ಇರೋರು ಏಲಕ್ಕಿ ಹಾಕದೇ ಇದ್ದರೂ ನಡೆಯುತ್ತೆ. ಸಕ್ಕರೆ ಸಂಪೂರ್ಣವಾಗಿ ಕರಗಿದ ಮೇಲೆ ಹಿಟ್ಟನ್ನು ಹಾಕ್ಕೊತ ಕೈಯಾಡಿಸ್ಬೇಕು. ಕೈಯಾಡಿಸ್ಕೊತ ಹಿಟ್ಟನ್ನು ಹಾಕಬೇಕು, ಇಲ್ಲ ಅಂದರೆ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ನೋಡಿ, ಈ ಥರ ಕೈ ಆಡಿಸ್ತಾ ಕೈ ಆಡಿಸ್ತಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇದು ಕೈ ಬಿಡದೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಬೇಗ ತಳ ಹಿಡಿದು ಬಿಡುತ್ತೆ. ಜಸ್ಟ್ ಒಂದು ಫೈವ್ ಅಥವಾ ಟೆನ್ ಮಿನಿಟ್ಸಲ್ಲಿ ಇದನ್ನು ಮಾಡ್ಕೋಬೋದು. ತುಂಬ ಈಸಿಯಾಗಿ ಕೂಡ ಇರುತ್ತೆ. ಈ ಒಂದು ನವರಾತ್ರಿಯ ಎರಡನೇ ದಿನದಲ್ಲಿ ಈ ಒಂದು ಸ್ವೀಟ್ನ ಸ್ವೀಟ್ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು. ಕೈ ಆಡಿಸ್ತಾ ಕೈ ಆಡಿಸ್ತಾ ಅದು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ಕೈ ಬಿಡದೇ ಕೈ ಆಡಿಸ್ತಾ ಇರಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ. ಹಾಗೆ ನಿಮಗೆ ಯಾವುದಾದರೂ ಅಡುಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ.
ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡಿ, ಈಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ನಾನು ಯೂಸ್ ಮಾಡಿದ್ದೀನಿ. ತುಪ್ಪ ಹಾಕಿ ಕಲಸಿದ ನಂತರ ಫುಡ್ ಕಲರ್ನ ಹಾಕ್ತಾ ಇದ್ದೀನಿ. ಇವತ್ತು ಕೆಂಪು ಕಲರ್ ಆಗಿರೋದ್ರಿಂದ ನಾನು ಫುಡ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಕೆಂಪು ಕಲರನ್ನು ಹಾಕಿಬಿಟ್ಟು ಒಂದು ಸಲ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಇದು ಟೇಸ್ಟು. ಇದಕ್ಕೆ ಮೇನ್ ತುಪ್ಪ ಇರಲೇಬೇಕು. ನೋಡಿ, ಕಲರ್ ಎಲ್ಲ ಕಡೆ ಹೊಂದ್ಕೊಳ್ಳೋ ಹಾಗೆ ಕಲಿಸ್ಕೊಳ್ತಾ ಇದ್ದೀನಿ. ಕೈ ಬಿಡದೇ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಗ್ಯಾಸ್ನ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಸ್ವಲ್ಪ ಕೈ ಬಿಡ್ಬೋದು. ಈ ಒಂದು ಕರಾಚಿ ಹಲ್ವಾನ ಬೇಕರಿಯಲ್ಲಿ ತಂದು ತಿನ್ನೋದ್ರಿಂದ ತುಂಬ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಮನೆಯವ್ರು ಎಲ್ಲರಿಗೂ ಸಿಗುತ್ತೆ. ಒಂದು ಬರೀ ಒಂದು ಬೌಲ್ ಬಟ್ಟ ಒಂದು ಬೌಲು ಕಾರ್ನ್ಫ್ಲವರ್ ಹಿಟ್ಟಲ್ಲಿ ಇಡೀ ಮನ್ ಮನೆ ಮಂದಿಗೆಲ್ಲ ಹಲ್ವ ಸಿಗುತ್ತೆ. ಸೊ ಈಸಿಯಾಗಿ ಒಂದು ಟೆನ್ ಮಿನಿಟ್ಸಲ್ಲೇ ಮಾಡ್ಕೊಂಬಿಡ್ಬೋದು ಇದನ್ನು. ನೋಡಿ, ಹಲ್ವ ಆಗಲೇ ಮುಕ್ಕಾಲು ಪರ್ಸೆಂಟ್ ಆಗ್ತಾ ಬರ್ತಾ ಇದೆ. ನೋಡಿ, ಈ ಥರ ತಳ ಬಿಡಬೇಕಿದು. ನಾನು ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಬರಬೇಕಿದು. ತಳ ಪೂರ ಬಿಡಬೇಕು. ತಳ ಬಿಟ್ಟರೆ ಇದು ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಹಲ್ವ ಆಗಿದೆ ಅಂತ ಅರ್ಥ. ಕಾಣಿಸ್ತಾ ಇದೆ ಅಲ್ವಾ, ತಳ ಬಿಟ್ಟಿದೆ ನೋಡಿ. ಇಷ್ಟುವರೆಗೂ ಆದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಮತ್ತೊಂದು ಕಡೆ ಒಂದು ಬೌಲ್ಗೆ ನಾನು ಅಂದರೆ ಕೇಕ್ ಮೋಲ್ಡ್ ಇತ್ತು ನಂದು, ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಇಟ್ಕೊಂಡಿದ್ದೆ. ಅದಕ್ಕೆ ನಾನೀಗ ಹಲ್ವನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸ್ಪ್ರೆಡ್ ಮಾಡಿಬಿಟ್ಟು ಮೇಲ್ಗಡೆ ನೈಸಾಗಿ ಮಾಡ್ಕೋಬೇಕು. ಇದು ಒಂದು ಟೆನ್ ಮಿನಿಟ್ಸ್ ತಣ್ಣಗಾಗೋದಕ್ಕೆ ಬಿಟ್ಟರೆ ಸಾಕು, ಕಟ್ ಮಾಡೋದಕ್ಕೆ ಈಸಿಯಾಗಿ ಬರುತ್ತೆ. ಒಂದು ಟೆನ್ ಮಿನಿಟ್ಸಲ್ಲಿ ಇದು ಆರೋಗ್ಬಿಡುತ್ತೆ, ತಣ್ಣಗಾಗ್ಬಿಡುತ್ತೆ. ಈಸಿಯಾಗಿ ಮಾಡ್ಕೋಬೋದು ಮತ್ತು ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಒಂದು ಸ್ವೀಟು. ಈಗ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ. ಮೇಲ್ಗಡೆ ನಿಮಗೆ ಬೇಕಾದರೆ ಸ್ವಲ್ಪ ಗಸಗಸೆ ಮತ್ತು ಇನ್ನೂ ಸ್ವಲ್ಪ ಗೋಡಂಬಿ ಕೂಡ ಹಾಕೋಬೋದು. ನಾನು ಸ್ವಲ್ಪ ಇನ್ನೂ ಸ್ವಲ್ಪ ಗೋಡಂಬಿ ಮತ್ತು ಗಸಗಸೆನ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಕಸಕಸೆ ಅಂತಾರೆ, ಕೆಲವೊಂದು ಕಡೆ ಗಸಗಸೆ ಅಂತಾರೆ. ನೀವೇನಂತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸ್ವಲ್ಪ ಗಸಗಸೆ ಹಾಕಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ನೋಡಿ, ಒಂದು ಟೆನ್ ಮಿನಿಟ್ಸ್ ಆದಮೇಲೆ ನೋ ನೋಡಿ ತೋರಿಸ್ತಾ ಇದ್ದೀನಿ. ಮುಟ್ಟೋದಕ್ಕೂ ಕೂಡ ತಣ್ಣಗಾಗಿದೆ, ಸ್ಮೂತಾಗಿ ಕೂಡ ಬಂದಿದೆ ಇದು. ಈಗ ಇದನ್ನು ನಾವು ಕಟ್ ಮಾಡೋಣ. ಒಂದು ಪ್ಲೇಟನ್ನು ಅದ್ರ ಮೇಲೆ ಮುಚ್ಚಿಬಿಟ್ಟು ರಿವರ್ಸ್ ಮಾಡಿಬಿಟ್ರೆ ಅದು ಹಲ್ವ ಕೆಳಗಡೆ ಬೀಳುತ್ತೆ. ಅಕಸ್ಮಾತ್ ಅಂಟ್ಕೊಂಡಿದ್ರೆ ಒಂದು ಸ್ವಲ್ಪ ಮೇಲ್ಗಡೆ ಈ ಥರ ಬಡಿದ್ರೆ ಕೆಳಗಡೆ ಅದು ಬಿಟ್ಬಿಡುತ್ತೆ. ನೋಡಿ, ಬಿತ್ತು ಅದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಸ್ಮೂತಾಗಿ ಕೂಡ ಬಂದಿದೆ ಇದು. ಈಗ ಒಂದು ಚಾಕುವಿನ ಸಹಾಯದಿಂದ ನೀವು ಇದನ್ನು ನಿಮಗೆ ಯಾವ ಒಂದು ಸೈಜ್ ಬೇಕೋ ಆ ಸೈಜು ಶೇಪ್ ಕೂಡ ಕಟ್ ಮಾಡ್ಕೋಬೋದು. ನೀವು ಚಿಕ್ಕ ಚಿಕ್ಕ ಪೀಸ್ ಬೇಕಿದ್ರೆ ಚಿಕ್ಕ ಚಿಕ್ಕ ಪೀಸನ್ನು ಕೂಡ, ಇಲ್ಲ ದೊಡ್ಡದು ಬೇಕಂದರೆ ದೊಡ್ಡದು ಪೀಸನ್ನು ಕೂಡ ಕಟ್ ಮಾಡ್ಕೋಬೋದು. ನಾನು ಮೀಡಿಯಮ್ ಸೈಜ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಕಟ್ ಕಟ್ ಮಾಡ್ಕೊಂಡಾಯ್ತು ಈಗ ಕಂಪ್ಲೀಟಾಗಿ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಡೆಲಿಷಿಯಸ್ ಆಗಿದೆ ನೋಡೋದಕ್ಕೆ, ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಾಗಿದೆ. ನೋಡಿ, ಫೈನಲ್ ಆಗಿ ಈಗ ಕಾಣ್ತಾ ಇದೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.